ಸ್ನೇಹಿತರೆ ನಮಸ್ಕಾರ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ darshan ಮತ್ತು ಗ್ಯಾಂಗ್ ಜಾಮೀನು ರದ್ದುಗೊಳಿಸಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ದು, ನಂತರದಲ್ಲಿ ಈ ಗ್ಯಾಂಗ್ನವರು ಮತ್ತೆ ಜೈಲು ಪಾಲಾಗಿದ್ದು, ಪರಪ್ಪನ ಅಗ್ರಹಾರದ ಪಾಲಾಗಿದ್ದು ಎಲ್ರಿಗೂ ಗೊತ್ತೇ ಇದೆ. ಅದಾದ ನಂತರದಲ್ಲಿ ಒಂದಷ್ಟು ಬೆಳವಣಿಗೆ ನಡೆಯಿತು. ಅದೇನು ಅಂತ ಹೇಳಿದ್ರೆ, ಪರಪ್ಪನ ಅಗ್ರಹಾರಕ್ಕೆ darshan ಮತ್ತು ಗ್ಯಾಂಗನ್ನ ಹಾಕಿದ್ರಲ್ಲ, ಆ Darshanನನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಬೇಕು ಅಂತ special public prosecutor C C H ಬೆಂಗಳೂರಿನ ಐವತ್ತೇಳನೇ ಸಿ ಸಿ ಎಚ್ನಲ್ಲಿ ಅರ್ಜಿ ಸಲ್ಲಿಸಿದ್ರು. ಆ ಸಂಬಂಧ ವಿಚಾರಣೆ ಕೂಡ ನಡೆದಿತ್ತು. ಕಳೆದ ವಾರ ಸಂಪೂರ್ಣ ವಿಚಾರಣೆಯನ್ನ ಪರ ವಿರೋಧದ ವಾದ ವಿವಾದಗಳನ್ನು ಆಲಿಸಿತ್ತು ನ್ಯಾಯಾಲಯ. ಆ ಆ ನಂತರದಲ್ಲಿ ಆದೇಶವನ್ನ ಇವತ್ತಿಗೆ ಅಂದ್ರೆ ಸೆಪ್ಟೆಂಬರ್ ಒಂಬತ್ತಕ್ಕೆ ನಿಗದಿಪಡಿಸಿತ್ತು. ಇವತ್ತು ಆದೇಶ ಬರೋದಿತ್ತು, ಇವತ್ತು ಆದೇಶ ಬಂದಿದೆ ಕೂಡ. ಬಳ್ಳಾರಿಗೆ ಶಿಫ್ಟ್ ಮಾಡೋದು ಬೇಡ ಅನ್ನುವಂತಹ ಆದೇಶವನ್ನ ಕೊಟ್ಟಿದೆ. ಇವರು ಕಾರಣ ಬೇರೆ ಬೇರೆ ಹೇಳಿದ್ರು, ಆದರೆ ನ್ಯಾಯಾಧೀಶರು ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಸಕಾರಣ ಇಲ್ಲ, ಬಳ್ಳಾರಿಗೆ ಯಾಕೆ ಶಿಫ್ಟ್ ಮಾಡಬೇಕು ಅನ್ನೋದಕ್ಕೆ ಸಕಾರಣ ಇಲ್ಲ. ಒಂದು ವೇಳೆ ಒಳ್ಳೆ ಕಾರಣ ಇದ್ದಿದ್ರೆ ಮಾಡ್ಬೋದಿತ್ತೇನೋ ಗೊತ್ತಿಲ್ಲ, ಆದರೆ ಕಾರಣ ಇಲ್ಲದ ಕಾರಣಕ್ಕಾಗಿ ಆ ಸದ್ಯ ಈಗ ಪರಪ್ಪನ ಅಗ್ರಹಾರದಲ್ಲಿದ್ದಾರಲ್ಲ ಅಲ್ಲೇ ಇರಲಿ ಅನ್ನುವಂತಹ ಆದೇಶವನ್ನ ಕೊಟ್ಟಿದ್ದಾರೆ. ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ವಿಚಾರವನ್ನ ನೋಟ್ ಮಾಡಿದ್ದಾರೆ. ಜೈಲಿನ I G ಪಿಗೆ, ಪ್ರಿಸನ್ I G P ಅವರಿಗೆ ಅಧಿಕಾರವನ್ನು ಕೊಟ್ಟಿದೆ. ಮುಂದಿನ ದಿನಗಳಲ್ಲಿ ಒಂದು ವೇಳೆ ಮುಂದಿನ ದಿನಗಳಲ್ಲಿ ಬಳ್ಳಾರಿ ಜೈ ಅಥವಾ ಬಳ್ಳಾರಿ ಜೈಲು ಅಥವಾ ಬೇರೆ ಜೈಲಿಗೆ ಶಿಫ್ಟ್ ಮಾಡಬೇಕಾದಂತಹ ಸನ್ನಿವೇಶ ಬಂದಾಗ ಆ ಸಂಬಂಧಿತವಾಗಿ ಮತ್ತೆ ನ್ಯಾಯಾಲಯಕ್ಕೆ ಹೋಗುವಂತಹ ಅವಕಾಶ ಬರೋದಿಲ್ಲ. ಯಾಕೆಂತಂದ್ರೆ ಇವತ್ತು ಕೋರ್ಟ್ ನ್ಯಾಯಾಧೀಶರು ಆದೇಶವನ್ನು ಕೊಟ್ಟಿದ್ದಾರೆ, ಪ್ರಿಸನ್ I G P ಈ ಸಂಬಂಧಿತವಾಗಿ ನಿರ್ಧಾರವನ್ನು ತೆಗೆದುಕೊಳ್ಬೋದು ಅಂತ. ಒಂದು ವೇಳೆ ಏನು ಅಂತ ಹೇಳಿದ್ರೆ ಸನ್ನಡತೆ ಆಧಾರದಲ್ಲಿ ಮುಂದುವರೆದ್ರೆ ಇಲ್ಲೇ ಇರ್ತಾರೆ, ಅಥವಾ ಏನಾದರೂ ಹೆಚ್ಚು ಕಮ್ಮಿ ಆದರೆ ಜೈಲಿನ ನಿಯಮಗಳಿಗೆ ಬದ್ಧವಾಗಿ ನಡೆದುಕೊಳ್ಳದಿದ್ರೆ, ನ್ಯಾಯಾಧೀಶರು ಇನ್ನೊಂದು ವಿಚಾರವನ್ನು ಹೇಳಿದ್ರು, ಸದ್ಯಕ್ಕೆ ಈಗ ಜೈಲಿನ ಮ್ಯಾನ್ಯುವಲ್ ಪ್ರಕಾರನೇ ನಡೆದುಕೊಳ್ಳಿ ಅಂತ. ಪ್ರತಿಯೊಂದು ಜೈಲಿಗೂ ಅದರದೇ ಆದ ಮ್ಯಾನ್ಯುವಲ್ ಇರುತ್ತೆ, ಆ ಪ್ರಕಾರವನ್ನೇ ಪ್ರಕಾರವೇ ನಡೆದುಕೊಳ್ಳಿ ಅನ್ನುವಂಥ ವಿಚಾರವನ್ನ ಹೇಳಿದ್ದಾರೆ. ಗಮನಿಸಬೇಕಾದ ಅಂಶ ಏನು ಅಂತ ಹೇಳಿದ್ರೆ, ಈ ಹಿಂದೆ ಪರಪ್ಪನ ಅಗ್ರಹಾರದಲ್ಲಿ ಮೊದಲ ಬಾರಿಗೆ ಜೈಲಿಗೆ ಹೋದಂತಹ ಸಂದರ್ಭದಲ್ಲಿ, ಪರಪ್ಪನ ಅಗ್ರಹಾರಕ್ಕೆ ಹೋಗ ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ರಾಜಾತಿಥ್ಯ ಸಿಕ್ಕಿತ್ತು. ಎಲ್ರಿಗೂ ಗೊತ್ತೇ ಇದೆ, ಒಂದಷ್ಟು ಬೆಳವಣಿಗೆಗಳು ಜೈಲಿನ ಒಳಗೆ ಆಗಿತ್ತು. ಅಲ್ಲೇ ರಾಜಾರೋಷವಾಗಿ ತಿರುಗಾಡ್ಕೊಂಡಿದ್ದು, ಒಂದಷ್ಟು ರೌಡಿ ಶೀಟರ್ಗಳ ಜೊತೆಗೆ ಕುಳಿತು ಟೀ ಕಾಫಿ ಸಿಗರೆಟ್ ಸೇತಿದ್ದಂತಹ ವಿಡಿಯೋ ಕೂಡ ಹೊರಬಂದಿತ್ತು. ಅದಾದ ನಂತರ ದೊಡ್ಡ ಮಟ್ಟದಲ್ಲಿ ಸಂಚಲನ ಸೃಷ್ಟಿಯಾಗಿತ್ತು. ಜೊತೆಗೆ ಈ ವಿಚಾರವನ್ನ ಸುಪ್ರೀಂ ಕೋರ್ಟ್ ಕೂಡ ಕಳೆದ ಆದೇಶವನ್ನ ಕೊಟ್ಟಂತಹ ಸಂದರ್ಭದಲ್ಲಿ ಉಲ್ಲೇಖ ಮಾಡಿತ್ತು. ಎಲ್ಲೂ ಕೂಡ ರಾಜಾತಿಥ್ಯವನ್ನ, ವಿಶೇಷ ಆತಿಥ್ಯವನ್ನ ಕೊಡುವಂತಹ ಸನ್ನಿವೇಶ ಎದುರಾಗದ ರೀತಿಯಲ್ಲಿ ನೋಡಿಕೊಳ್ಳಿ ಅನ್ನುವಂತಹ ಸೂಚನೆಯನ್ನು ಕೊಟ್ಟಿತ್ತು. ಈ ಸನ್ನಿವೇಶ ಈ ಸಂದರ್ಭದಲ್ಲಿ ಕೂಡ ಅದನ್ನೇ ಮೆನ್ಷನ್ ಮಾಡಿ ಪರವಿರೋಧದ ವಾದ ಆಗಿತ್ತು. ಆದರೆ ನ್ಯಾಯಾಧೀಶರು ಆದೇಶವನ್ನು ಕೊಟ್ಟಿದ್ದಾರೆ, ಸದ್ಯಕ್ಕೆ ಶಿಫ್ಟ್ ಮಾಡುವಂತಹ ಅಂತಹ ಕಾರಣ ಇಲ್ಲ, ಮುಂದಿನ ದಿನಗಳಲ್ಲಿ ಒಂದು ವೇಳೆ ಏನಾದರೂ ಆದರೆ ವಿಶೇಷವಾದಂತಹ ಮಾನ್ಯತೆ ಕೊಟ್ಟು ಅಲ್ಲಿ ಸಾಮಾನ್ಯ ಕೈದಿಯನ್ನು ಹೊರತುಪಡಿಸಿ ಬೇರೆ ರೀತಿಯಾಗಿ ಟ್ರೀಟ್ಮೆಂಟ್ ಟ್ರೀಟ್ ಮಾಡಿದ್ರೆ ಜೈಲಿನ ಒಳಗಡೆ, ಆಗ ಜೈಲಿನ I G P ಅವರು ನಿರ್ಧಾರವನ್ನು ತೆಗೆದುಕೊಳ್ಳಬಹುದು. ಸದ್ಯಕ್ಕೆ ಪರಪ್ಪನ ಅಗ್ರಹಾರದಲ್ಲಿ ಬೇರೆ ಜೈಲ ಬೇರೆ ಏನು ಆರೋಪಿಗಳು ಬಂದಿದ್ದಾರೆ, ಅವರ ರೀತಿಯಲ್ಲೇ ಅಪರಾಧಿಗಳು ಒಳಗೆ ಇದ್ದಾರಲ್ಲ, ಅವರ ರೀತಿಯಲ್ಲೇ ಟ್ರೀಟ್ ಮಾಡಬೇಕು ಅನ್ನುವಂತಹ ಸೂಚನೆ ಇದೆ. ಸದ್ಯಕ್ಕೆ Darshanನ ಸ್ಥಿತಿ ಅದೇ ಇದೆ. ಬೇರೆ ಜ ಒಳಗೆ ಕೈದಿಗಳಿದಾರಲ್ಲ ಅದೇ ರೀತಿಯಾಗಿ darshan ಕೂಡ ಒಬ್ಬ ಸಾಮಾನ್ಯ ಕೈದಿ, ಆತನಿಗೆ ವಿಶೇಷ ಟ್ರೀಟ್ಮೆಂಟ್, ವಿಶೇಷ ಸವಲತ್ತುಗಳನ್ನು ಕೊಡುವಂತೆ ಇಲ್ಲ. ಆದರೆ ಇನ್ನೊಂದು ವಿಚಾರ ಇದೆ. ಈ ಮಧ್ಯೆ darshan ನನಗೆ ಜೈಲಿನಲ್ಲಿರೋದಕ್ಕೆ ಒಂದು ಎಕ್ಸ್ಟ್ರಾ ದಿಂಬು ಹಾಗೆ ಹಾಸಿಗೆಯನ್ನ ಕೊಡಬೇಕು ಅಂತ, ಜೊತೆಗೆ ಒಂದು ಬಸ್ಟು ಬಟ್ಟೆಗಳನ್ನ ಕೊಡಬೇಕು ಅನ್ನೋಂಥ ಮನವಿಯನ್ನ ಮಾಡ್ಕೊಂಡಿದ್ರು. ಅದಕ್ಕೆ ನ್ಯಾಯಾಲಯ darshan ಮನವಿಯನ್ನ ಪುರಸ್ಕಾರ ಮಾಡಿದೆ. ಅಂದ್ರೆ ಕನಿಷ್ಠ ಸೌಲಭ್ಯವನ್ನು ನನಗೆ ಕೊಡಬೇಕು ಅನ್ನುವಂತಹ ರಿಕ್ವೆಸ್ಟ್ ಅನ್ನ darshan ತನ್ನ ವಕೀಲರ ಮೂಲಕ ಮಾಡಿಕೊಂಡಿದ್ರು. ಹೆಚ್ಚುವರಿಯಾಗಿ ಒಂದು ದಿಂಬು ಹಾಸಿಗೆಯನ್ನ ಕೊಡೋದಕ್ಕೂ ಕೂಡ ನ್ಯಾಯಾಲಯ ಸೂಚನೆ ಕೊಟ್ಟಿದೆ. ಅಂದ್ರೆ ಬೇರೆ ರೀತಿಯ ಟ್ರೀಟ್ಮೆಂಟ್ ಏನಿಲ್ಲ. ಇಲ್ಲೊಂದು ಗಮನಿಸಬೇಕಾದ ವಿಚಾರ ಏನು ಅಂತ ಹೇಳಿದ್ರೆ, ರಾಜ್ಯ ಮಟ್ಟದ ಮಾಧ್ಯಮಗಳಲ್ಲೂ ಕೂಡ ಈ ಸಂಬಂಧಿತವಾಗಿ ವರದಿ ಪ್ರಸಾರ ಆಗಿದೆ ಇವತ್ತು. ಈ ವಿಚಾರ ಬಂದಂತಹ ಸಂದರ್ಭದಲ್ಲಿ darshan ನನಗೆ ಆಗ್ಲೇ ಹೇಳ್ದ ಹಾಗೆ ಸಾಮಾನ್ಯ ಕೈದಿಯ ರೀತಿಯಲ್ಲಿ ಟ್ರೀಟ್ಮೆಂಟ್ ಮಾಡಲಾಗ್ತಾ ಇದೆ. ಸದ್ಯಕ್ಕೆ ನಾನು ಜೈಲಿಗೆ ಬಂದ ನಂತರದಲ್ಲಿ ಹೊರ ಜಗತ್ತನ್ನು ನೋಡಲಿಕ್ಕೆ ಅವಕಾಶ ಸಿಗ್ಲಿಲ್ಲ. ಅಂದ್ರೆ ಜೈಲಿನ ಕೊಠಡಿಯೊಳಗೆ ಕೈದಿಗಳಿರುವಂತಹ ಕೊಠಡಿಯೊಳಗೆ ಒಳಗೆ ಇರಬೇಕಾದಂತಹ ಸ್ಥಿತಿ ಇದೆ. ಹಾಗಾಗಿ ಹೊರಗೆ ನೋಡೋದಕ್ಕಾಗ್ತಿಲ್ಲ. ಒಂದು ರೀತಿಯಲ್ಲಿ ಹೇಗೆ ಹೇಳಿದ್ದಾರೆ ಅಂತ ಹೇಳಿದ್ರೆ, ನನಗೆ ಬಿಸಿಲು ನೋಡೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅನ್ನುವಂತಹ ರೀತಿಯಲ್ಲಿ ಹೇಳ್ಕೊಂಡಿದ್ದಾರೆ. ಈ ರೀತಿ ನನ್ನ ನಾನಿರೋದಕ್ಕಿಂತ ನನಗೆ ಒಂಚೂರು ವಿಷ ಕೊಟ್ಬಿಡಿ ಅನ್ನುವಂತಹ ಮಾತನ್ನು ಹೇಳಿದ್ದಾರೆ ಅನ್ನುವಂತಹ ವಿಚಾರಗಳನ್ನ ಮಾಧ್ಯಮಗಳು ವರದಿ ಮಾಡಿದಾವೆ. ನ್ಯಾಯಾಧೀಶರು ಕೂಡ ಈ ವಿಚಾರವನ್ನು ತೆಗೆದುಕೊಂಡು ನೀವು ಆ ರೀತಿಯಾಗಿ ಹೇಳ್ಬೇಕಂತ ಅಗತ್ಯ ಇಲ್ಲ, ಒಂದಷ್ಟು ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ Darshanಗೆ, ದಿಂಬು ಹಾಗೆ ಹಾಸಿಗೆ. ಇನ್ನೊಂದು ಗಮನಿಸಬೇಕಾದ ವಿಚಾರ ಅಂತ ಹೇಳಿದ್ರೆ, ಜೈಲಿನ ಆವರಣದೊಳಗೆ ವಾಕಿಂಗ್ ಮಾಡುವಂತಹ ಅವಕಾಶವನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ನನಗೆ ವಾಕ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲೂ ಕೂಡ ಮನವಿಯನ್ನು ಮಾಡಿಕೊಂಡಿದ್ರು. ಹಾಗಾಗಿ ಆ ಜೈಲಿನ ಆವರಣದ ಒಳಗಡೆ ವಾಕ್ ಮಾಡುವಂತಹ ಅವಕಾಶವನ್ನ ನ್ಯಾಯಾಲಯ ಕೊಟ್ಟಿದೆ. ಆದರೆ ಎಲ್ಲವೂ ಕೂಡ ಜೈಲಿನ ಮ್ಯಾನುವಲ್ ಪ್ರಕಾರವೇ ನಡೆದುಕೊಳ್ಬೇಕು. ಇತರರಿಗೆ ಜೊತೆಯಲ್ಲಿ ಅಲ್ಲಿ ಬೇರೆ ಕೈದಿಗಳಿರ್ತಾರಲ್ಲ ಅವರಿಗೆ ಸಮಸ್ಯೆ ಆಗಬಾರ್ದು, ಜೊತೆಗೆ ತಾನು ನಿಯಮ ಮೀರಿ ವರ್ತಿಸಬಾರ್ದು ಅನ್ನುವಂತಹ ಸೂಚನೆಯನ್ನು ಕೂಡ ನ್ಯಾಯಾಲಯ ಕೊಟ್ಟಿದೆ. ಈ ಒಟ್ಟಾರೆ ಬೆಳವಣಿಗೆ ಆಯ್ತಲ್ಲ, ಇದನ್ನೆಲ್ಲ ಗಮನಿಸಿದಾಗ ನಮಗೆ ಸಾಮಾನ್ಯ ಜನರಾಗಿ ನಾವು ಯೋಚನೆ ಮಾಡಿದಾಗ darshan ಎಂಥದ್ದೇ ವ್ಯಕ್ತಿ ಆಗಿರ್ಬೋದು, ಎಷ್ಟೇ ಪ್ರಭಾವಿ ಆಗಿರ್ಬೋದು, ಎಷ್ಟೇ ದೊಡ್ಡ ಸ್ಟಾರ್ ಆಗಿರ್ಬೋದು, ಆದರೆ ಕಾನೂನಿನ ವ್ಯವಸ್ಥೆ ಒಳಗಡೆ ಆತ ಕೈದಿಯಾಗಿ ಹೋದ ನಂತರದಲ್ಲಿ ಸಾಮಾನ್ಯ ಕೈದಿಯೇ ಅನ್ನೋದನ್ನ ನ್ಯಾಯಾಲಯ ಯಾವ ರೀತಿಯಲ್ಲಿ ಪರಿಗಣಿಸುತ್ತೆ ಅನ್ನೋದನ್ನು ನಾವು ಗಮನಿ ಗಮನಿಸಬೇಕು. ಜೈಲಿನ ಒಳಗೆ ಒಬ್ಬ ಸಾಮಾನ್ಯ ಕೈದಿ ಯಾವ ರೀತಿ ಅಲ್ಲಿ ತನ್ನ ನಿತ್ಯದ ಜೀವನವನ್ನು ಅನುಭವಿಸ್ತಾನೆ, ಆ ಅನುಭವ ಈಗ Darshanಗೆ ಆಗ್ತಾ ಇದೆ. ಈ ಹಿಂದೆ ಇದ್ದಂತಹ ಸಂದರ್ಭದಲ್ಲಿ ಒಂದಷ್ಟು ರಿಲ್ಯಾಕ್ಸೇಷನ್ ಅಲ್ಲಿ ಆಗ್ಲೇ ಹೇಳಿದಾಗೆ ವಿ ಐ ಪಿ ಟ್ರೀಟ್ಮೆಂಟ್ ಎಲ್ಲ ಸಿಕ್ಕಿತ್ತು. ಅದಾದ ನಂತರ ಈಗ ಸುಪ್ರೀಂ ಕೋರ್ಟ್ನಿಂದ ಒಂದಷ್ಟು ಚಾಟಿ ಬೀಸಿದ ನಂತರದಲ್ಲಿ ಜೈಲಿನ ಒಳಗಿನ ವ್ಯವಸ್ಥೆ ಬಲಗೊಂಡಿದೆ, ಕಠಿಣವಾಗಿದೆ. ಸಾಮಾನ್ಯ ಖೈದಿಯ ರೀತಿಯ ಟ್ರೀಟ್ಮೆಂಟ್ Darshanಗೆ ಸಿಗ್ತಾ ಇದೆ. ಹಾಗಾಗಿ ಎಲ್ಲರೂ ಎಷ್ಟೇ ದೊಡ್ಡವರಾದರೂ ಕೂಡ ಆ ಜೈಲಿನ ಒಳಗೆ, ಆ ಕೋಣೆಯೊಳಗೆ ಹೋದ ಅಂತ ಹೇಳಿದ್ರೆ ಅಲ್ಲಿ ಸಾಮಾನ್ಯ ಖೈದಿಯೇ. ಏನೇ ಆಗ್ಬೇಕಾದ್ರೂ ಕೂಡ ಕಾನೂನು ಪ್ರಕಾರವೇ ಆಗ್ಬೇಕು. ನ್ಯಾಯಾಲಯ, ಕೋರ್ಟ್ ಮುಂದೆ ಹೋಗ್ಬೇಕು, ಕೋರ್ಟ್ನ ಮೂಲಕವೇ ಬೇಡಿಕೆ. ನಾವು ನಮಗೆ ಯೋಚನೆ ಮಾಡಿದಾಗ ಅಂದ್ಕೊಳ್ಳಿ, ಕನಿಷ್ಠ ಒಂದು ದಿಂಬು ಹಾಗೆ ಒಂದು ಹಾಸಿಗೆ, ನಮಗೆ ನೋಡೋದಕ್ಕೆ ಒಂದು ದಿಂಬು ಹಾಸಿಗೆ ಮಾತ್ರ ಅನ್ಸುತ್ತೆ, ಇದಕ್ಕಾಗಿ ಇಷ್ಟೆಲ್ಲ ಮಾಡ್ಬೇಕಂತ. ಆದ್ರೆ ನಮ್ಮ ಕಾನೂನು ಎಷ್ಟು ಪ್ರಬಲವಾಗಿದೆ ಅನ್ನೋದಕ್ಕೆ ಇದೊಂದು ನಿದರ್ಶನ. ಪ್ರತಿಯೊಂದು ವ್ಯವಸ್ಥೆಯೂ ಕೂಡ ನಮ್ಮ ಕಾನೂನಿನ ಕಾನೂನಿನ ಚೌಕಟ್ಟಿನ ಒಳಗೆ ಹೋಗ್ಬೇಕು. ಜೈಲಿನ ಒಳಗೆ ಒಬ್ಬ ವ್ಯಕ್ತಿ, ಒಬ್ಬ ಅಪರಾಧಿ, ಒಬ್ಬ ಖೈದಿಯನ್ನ ಯಾವ ರೀತಿ ನೋಡ್ಕೊಳ್ತಾರೆ ಅನ್ನೋದಕ್ಕೆ ಇದೊಂದು ನಿದರ್ಶನ. ಈ ಹಿಂದೆ ವೇ ಕೊಟ್ಟಂತಹ ಟ್ರೀಟ್ಮೆಂಟ್ ಅದು ಬೇರೆ ವಿಚಾರ. ಹಾಗೆ ಇನ್ನು ಮುಂದೆ Darshanಗೆ, darshan ಮತ್ತೆ ತಂಡದವರಿಗೆ ಸಿಗುವಂತಹ ಅಲ್ಲಿನ ಜೈಲಿನ ವ್ಯವಸ್ಥೆ ಇದೆಯಲ್ಲ, ಅದು ಬೇರೆಯದೇ ರೀತಿಯಲ್ಲಿ ಇರುತ್ತೆ. ಹಾಗಾಗಿ ಈ ಒಂದು ಪ್ರಕ್ರಿಯೆ, ಅಲ್ಲಿ ಜೈಲಿನ ಒಳಗೆ ಏನೆಲ್ಲ ವ್ಯವಸ್ಥೆ ಇರುತ್ತೆ, ಅದಾದ ನಂತರದಲ್ಲಿ ತನಗೆ ಒಂದು ದಿಂಬು ಬೇಕು, ಒಂದು ಹಾಸಿಗೆ ಬೇಕು ಅನ್ನೋಂತಹ ನಿಟ್ಟಿನಲ್ಲಿ ಬೇಡಿಕೆಯನ್ನು ಸಲ್ಲಿಸ್ತಾರಲ್ಲ, ಅದು ತನ್ನ ವಕೀಲರ ಮೂಲಕ ನ್ಯಾಯಾಲಯಕ್ಕೆ ಹೋಗುತ್ತೆ. ಅದನ್ನು ನ್ಯಾಯಾಲಯ ನ್ಯಾಯಾಧೀಶರು ಅದನ್ನ ವಿಚಾರಣೆಗೆ ಒಳಪಡಿಸ್ತಾರೆ. ಆ ನಂತರದಲ್ಲಿ ನ್ಯಾಯಾಧೀಶರು ತೀರ್ಮಾನವನ್ನ ತೆಗೆದುಕೊಳ್ತಾರಲ್ಲ, ಆದೇಶವನ್ನು ಕೊಡ್ತಾರಲ್ಲ, that is the beauty of our ಕಾನೂನು. ನಮ್ಮ ಕಾನೂನಿನ ಸೌಂದರ್ಯ ಅದು. ಎಲ್ಲರೂ ಕೂಡ ಸಮಾನರು ಅನ್ನೋದಕ್ಕೆ ಇದು ಮತ್ತೊಂದು ನಿದರ್ಶನ ಆಗಿದೆ. ಸದ್ಯಕ್ಕೆ darshan ಕುರಿತಾದ ಅಪ್ಡೇಟ್ಸ್ ಇದಿಷ್ಟು. ಮುಂದೆ ಏನಾದರೂ ಡೆವಲಪ್ಮೆಂಟ್ ಆದಾಗ ಆ ವಿಚಾರವನ್ನು ಕೂಡ ನಿಮ್ಮ ಎದುರಿಗೆ ತರ್ತೇನೆ. ಅಲ್ಲಿವರೆಗೂ ಎಲ್ಲರೂ ಕ್ಷೇಮವಾಗಿರಿ. ಜೊತೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫೇಸ್ಬುಕ್, ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ಕಂಟೆಂಟ್ನಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.